ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದಸರಾ ನಂತರ ಲಕ್ಷ್ಮೀ ಪೂಜೆ, ನರಕ ಚತುರ್ದಶಿ ಮತ್ತು ದೀಪಾವಳಿ ಬರುವಂಥ ಮೂರು ದಿನಗಳ ಹಬ್ಬ ಅಂತಂದರೆ ಹಿಂದೂ ಸಂಸ್ಕೃತಿಯ ಪ್ರಕಾರ ಇದು ಭಾಳ ವಿಶೇಷವಾದ ಹಬ್ಬ ಅಂತ, ದೀಪಗಳ ಹಬ್ಬ ಅಂತ ಹೇಳಲಿಕ್ಕೆ ಹೋಟ್ಲು ಮಾಲೀಕರ ಸಂಘ ಬಯಸುತ್ತೆ. ಈಗಾಗಲೇ ತಮಗೆಲ್ಲ ಗೊತ್ತಿರುವಂತೆ ಮೈಸೂರು ಮಹಾನಗರ ಪಾಲಿಕೆಯ ಮಾನ್ಯ ಆಯುಕ್ತರಾದಂಥ ತನ್ವೀರ್ ರವರು ಶೇಕಡ ಅರವತ್ತರಷ್ಟು ನಾಮಫಲಕಗಳ ಅಳವಡಿಸಬೇಕು ಕನ್ನಡವನ್ನು ಅಂತ ಹೇಳ್ಬಿಟ್ಟು ಆದೇಶ ಮಾಡಿದ್ದಾರೆ. ಭಾಳ ಸಂತೋಷ, ನಾವು ಸ್ವಾಗತ ಮಾಡ್ತೀವಿ. ಕಾರಣ ಏನಂದರೆ ಸರ್ಕಾರ ಈಗಾಗಲೇ ಶೇಕಡ ಅರವತ್ತರಷ್ಟು ಉದ್ಯಮಿಗಳ, ಹೋಟೆಲ್ಗಳ, ವ್ಯಾಪಾರಿಗಳ ಈ ಬೋರ್ಡುಗಳನ್ನ ಕನ್ನಡದಲ್ಲಿ ಶೇಕಡ ಅರವತ್ತರಷ್ಟು ಇರಬೇಕು ಅಂತ ಆದೇಶ ಮಾಡಿದೆ. ಆ ಆದೇಶ ಈಗಾಗಲೇ ಒಂದೂವರೆ ವರ್ಷ ಆಗಿದೆ ಆದೇಶ ಮಾಡಿ. ಅದರಂತೆ ಈಗಾಗಲೇ ಕೆಲವರೆಲ್ಲ ಪ್ರಾ ಕಾರ್ಯಪ್ರವೃತ್ತರಾಗಿ ಶೇಕಡ ಅರವತ್ತರಷ್ಟು ಅಳವಡಿಸ್ತಾ ಇದ್ದಾರೆ. ಇನ್ನೂ ಎಷ್ಟೋ ಜನ ಅಳವಡಿಸಿಲ್ಲ, ಶೇಕಡ ಐವತ್ತರಷ್ಟು ಕೂಡ ಅಳವಡಿಸಿಲ್ಲ. ಮುಂದಿನ ದಿನಗಳಲ್ಲಿ ಅಳವಡಿಸಲಿ ಅಂತ ಹೇಳ್ಬಿಟ್ಟು ಆಯುಕ್ತರು ಆದೇಶ ಮಾಡಿರೋದು ಭಾಳ ಸ್ವಾಗತ ನಾವು ಬಯಸ್ತೀವಿ. ಯಾಕೆಂದರೆ ನಮ್ಮ ಭಾಷೆಗೆ ನಾವೇ ಬೆಲೆ ಕೊಡಲಿಲ್ಲ ಅಂತಂದರೆ ಬೇರೆ ಇತರೆ ಜ ರಾಜ್ಯದವರು ಬಂದು ಇಲ್ಲಿ ಬೆಲೆ ಕೊಡೋದಿಲ್ಲ. ಬೇರೆ ರಾಜ್ಯಗಳಲ್ಲಿ ಯಾವ ರೀತಿ ನಮ್ಮ ಅಗ್ರಸ್ಥಾನ ಅವರವರ ಭಾಷೆಗಿದೆಯೋ ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ನಾವು ಕನ್ನಡಕ್ಕೆ ಅಗ್ರಸ್ಥಾನ ನಾವು ಕೊಡಬೇಕಾಗತ್ತೆ. ಅದರಂತೆ ಚಾಚು ತಪ್ಪದೆ ಪ್ರತಿಯೊಬ್ಬರು ವ್ಯಾಪ ವ್ಯಾಪಾರಿಗಳು, ವಾಣಿಜ್ಯೋದ್ಯಮಿಗಳು, ಹೋಟೆಲ್ ಮಾಲೀಕರುಗಳು ಸೇರಿದಂತೆ ಪ್ರತಿಯೊಬ್ಬರು ಸಹ ಶೇಕಡ ಅರವತ್ತರಷ್ಟು ಕನ್ನಡ ದೊಡ್ಡ ಮಟ್ಟದಲ್ಲಿ ದೊಡ್ಡದಾಗಿ ಕಾಣುವಂತೆ ಪ್ರದರ್ಶನ ಮಾಡಿ ದೊಡ್ಡದಾಗಿ ಕಾಣುವಂತೆ ಬೋರ್ಡ್ಗಳನ್ನ ಅಳವಡಿಸಿದ್ರೆ ಭಾಳ ಸೂಕ್ತ. ಅವರ ಆದೇಶನ ನಾವು ಭಾಳ ಸಹಾನುಭೂತಿಯಿಂದ ಗೌರವಿಸಿ ನಾವು ಕಾರ್ಯರೂಪಕ್ಕೆ ಕಾರ್ಯ ರೂಪಕ್ಕೆ ತರೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಪ್ರತಿಯೊಬ್ಬರಿಗೂ ಈಗಾಗಲೇ ತಿಳಿಸಿದ್ದೀವಿ, ಅದರಂತೆ ಎಲ್ಲರೂ ಮಾಡ್ತಾರೆ.
ಸರ್ ಅದು ಸರ್ ಅದು ಈಗ ನೀವು ನಿಮ್ಮ ಸಂಘದಿಂದ ಎಲ್ಲರಿಗೂ ತಿಳಿಸಿದ್ದೀರಾ.
ಹ್ಞೂ
ಈಗ ನಿಮ್ಮ ಇದನ್ನು ಪಾಲಸ್ ಪಾಲನೆ ಮಾಡಲಿಲ್ಲ ಅಂದರೆ ನೀವೇನಾದರೂ ಅವ್ರಿಗೆ ಆ್ಯಕ್ಷನ್ ತೊಗೊಳ್ಳೋ ಸೂಚನೆ ಏನಾರು ಇದೆಯಾ?
ಇಲ್ಲ, ನಾವು ನಾವೀಗಾಗಲೇ ಭಾಳ ಸೀರಿಯಸ್ ಆಗಿ ಇದನ್ನು ಇಂಪ್ಲಿಮೆಂಟ್ ಮಾಡಿಸ್ತಾರೆ, ನೀವು ಮಾಡಿ ಅಂತ ನೀವಾಗಲೇ ಹೇಳಿದ್ದೀವಿ. ಯಾಕೆ ಅಂತಂದರೆ ಈಗ ನಮ್ಮ ಉದ್ಯಮಿಗಳಿಗೆ ಏನು ಆತಂಕ ಅಂತಂದರೆ ಫುಟ್ಪಾತ್ ವ್ಯಾಪಾರಿಗಳು ತುಂಬ ಜಾಸ್ತಿ ಆಗ್ತಾಯಿದ್ದಾರೆ. ಅವ್ರಿಗೆ ಯಾವುದೇ ರೀತಿಯ ಕ್ರಮ ತಗೊಳ್ತಾ ಇಲ್ಲ ಸರ್ಕಾರ ಆಗಿರ್ಬೋದು, ಸ್ಥಳೀಯ ಆಡಳಿತ.
ಆದ್ರೂ.
ನಗರ ಪಾಲಿಕೆ ಆಯುಕ್ತರಲ್ಲಿ ನಾವು ಈಗಾಗಲೇ ಮನವಿ ಮಾಡಿದ್ದೀವಿ. ಫುಟ್ಪಾತ್ ಅನಧಿಕೃತವಾಗಿ, ಅಧಿಕೃತವಾಗಿ ನಗರ ಪಾಲಿಕೆ ಕೊಟ್ಟಿದ್ದಾರೆ, ಫೋರ್ ಬೈ ಸಿಕ್ಸು ಅಳತೆಯ ಮಳಿಗೆಗಳನ್ನ ಜಾಗವನ್ನು ತೋರಿಸಿದ್ದಾರೆ. ಅದನ್ನು ಬಿಟ್ಟು ಅನಧಿಕೃತವಾಗಿ ಅಧಿಕೃತ ಐದು ಸಾವಿರ ಇದೆ, ಅನಧಿಕೃತ ಹದಿನೈದು ಸಾವಿರ ಇದ್ದಾವೆ. ನೀವು ಅನಧಿಕೃತವಾದ ಫುಟ್ಪಾತ್ ವ್ಯಾಪಾರಿಗಳನ್ನ ಕೂಡಲೇ ತೆರವುಗೊಳಿಸಿ. ನೀವು ಹೇಳಿದ್ದೆಲ್ಲ ನಾವು ಕೇಳ್ತೀವಿ, ನಾವು ಟ್ರೇಡ್ ಲೈಸೆನ್ಸ್ಗಳು ತೊಗೊಂಡಿರ್ತೀವಿ, ಟ್ಯಾಕ್ಸ್ ಕಟ್ತೀವಿ, ಎಲ್ಲ ಥರ ಫುಡ್ ಸೇಫ್ಟಿ ಲೈಸೆನ್ಸ್ ತೊಗೊಳ್ತೀವಿ, labour, E S I, P F ಪ್ರತಿಯೊಂದು ಲೈಸೆನ್ಸು ನಾವು ಸರ್ಕಾರಕ್ಕೆ ತೆರಿಗೆಗಳನ್ನ ಕಟ್ಟಿ ಲೈಸೆನ್ಸ್ ಶುಲ್ಕಗಳನ್ನ ಪಾವತಿಸಿ ನಾವು ಲೈಸೆನ್ಸ್ ತೊಗೊಂಡಿರ್ತೀವಿ. ನೀವು ನಮಗೆ ಹೊಸ ಹೊಸ ಕಾನೂನುಗಳು ಬಂದಾಗ ನಮ್ಮನ್ನು ನಮಗೆ ನೀವು ಗುರಿ ಮಾಡಿ ನೀವು ನಮಗೆ ಕಾರ್ಯ ಪ್ರವೃತ್ತರಾಗಿ ನೀವು ಇದನ್ನು ಇಂಪ್ಲಿಮೆಂಟ್ ಮಾಡಿ ಅಂತ ಕೇಳ್ತೀರಿ. ಸಹಜ, ತಮ್ಮ ಆಡಳಿತ ವೈಖರಿ ನಾವು ಮೆಚ್ಚುವಂಥದ್ದು. ಆದರೆ ಫುಟ್ಪಾತ್ ವ್ಯಾಪಾರಿಗಳಿಗೆ ನೀವೇನು ಕ್ರಮ ತಗೊಂಡಿದ್ದೀರಿ? ನೀವು ಇದನ್ನು ಕೂಡಲೇ ತೆರವುಗೊಳಿಸಿ, ಅನಧಿಕೃತ ಫುಟ್ಪಾತ್ ವ್ಯಾಪಾರ ತೆರವುಗೊಳಿಸಿ. ನಮಗೂ ಕೂಡ ಆ ತೆರವುಗೊಳಿಸಿದಾಗ ನಮಗೂ ಕೂಡ ಅನುಕೂಲ ಆಗುತ್ತೆ. ಎಷ್ಟೋ ಹೋಟೆಲ್ಗಳಲ್ಲಿ ಬೆಳಗ್ಗೆ ಎದ್ದರೆ ರಾತ್ರಿವರೆಗೂ ವ್ಯಾಪಾರ ಯಾವಾಗ ಯಾವಾಗ ಗ್ರಾಹಕ ಬರ್ತಾನೆ ಅಂತ ಕಾಯೋ ಸ್ಥಿತಿಯಾಗಿದೆ. ಯಾಕೆಂದರೆ ಪ್ರತಿಯೊಬ್ಬ ಮಾಲೀಕರು ಕೂಡ ಕೆಲಸಗಾರರಿಗೆ ಸಂಬಳ ನೀಡಬೇಕು, ನೌಕರರಿಗೆ ಸಂಬಳ ಕೊಟ್ಟು P F, E S I ಪ್ರತಿಯೊಂದು ಕೂಡ ಅವರು ಆಗುಗಳನ್ನೆಲ್ಲ ನಾವು ಕಲಿಸಿ ಅವರಿಗೆ ಊಟೋಪಚಾರ ಜೊತೆಗೆ ಮಲಗಲಿಕ್ಕೆ ವ್ಯವಸ್ಥೆ, ಊಟ ಮತ್ತು ತಿಂಡಿ ಕೊಟ್ಟು ಅವರಿಗೆ ಫುಡ್ ಆ್ಯಂಡ್ ಶೆಲ್ಟರ್ ಕೊಡುವಂಥ ಸಂಸ್ಥೆ ಇದ್ದರೆ ಅದು ಹೋಟೆಲ್ ಉದ್ಯಮ, ಆತಿಥ್ಯ ದೇವೋಭವ ಉದ್ಯಮ ಅಂತ ಹೇಳಲಿಕ್ಕೆ ನಾವು ಬಯಸ್ತೀವಿ. ಇಂಥ ಉದ್ಯಮದಲ್ಲಿ ಇಪ್ಪತ್ತೈದು ಸಾವಿರಕ್ಕಿಂತ ಜಾಸ್ತಿ ನೌಕರರ ವರ್ಗ ಮೈಸೂರು ನಗರ ಮತ್ತು ಜಿಲ್ಲೆಯಾದ್ಯಂತ ಇದೆ. ಇವರಿಗೆ ನಾವು ಅನುಕೂಲ ಮಾಡಿಕೊಡ್ಬೇಕು ಅಂತಂದರೆ ಮೊದಲು ನೀವು ತೀವ್ರ ರೀತಿಯಲ್ಲಿ ಫುಟ್ಪಾತ್, ಅನಧಿಕೃತ ಫುಟ್ಪಾತ್ ವ್ಯಾಪಾರಿಗಳನ್ನ ತೆರವುಗೊಳಿಸಿ ಮಾನ್ಯ ಆಯುಕ್ತರು ಅಂತ ಹೇಳ್ಬಿಟ್ಟು ನಾವು ಅವ್ರ ಹತ್ರ ಒತ್ತಾಯ ಮಾಡ್ತಾಯಿದ್ದೀವಿ. ಮತ್ತು ಸರ್ಕಾರವನ್ನು ಅದು ನಮ್ಮವರೇ ಆದಂಥ ಮಾನ್ಯ ಮುಖ್ಯಮಂತ್ರಿಗಳು ಮೈಸೂರಿನವರೇ ಸಿದ್ದರಾಮಯ್ಯನವರು, ಇದ್ರ ಬಗ್ಗೆ ಸಿದ್ದರಾಮಯ್ಯ ಒಂದು ಆದೇಶ ಮಾಡಿದ್ರೆ ಸಾಕು, ಆಯುಕ್ತರು ತೆಗೆಸ್ತಾರೆ. ಆದರೆ ಸಿದ್ದರಾಮಯ್ಯ ಈ ಕಡೆ ಹೆಚ್ಚಿನ ಆದ್ಯತೆ ಕೊಡಬೇಕು. ಇದು ಪ್ರವಾಸೋದ್ಯಮ ನಗರ, ಪ್ರವಾಸೋದ್ಯಮಿಗಳಿಗೆ ಇಲ್ಲಿಗೆ ಬಂದು ಹೋಗುವಂಥ ಪ್ರವಾಸೋದ್ಯಮಿಗಳು ಬೇರೆ ಮೆಸೇಜ್ ಕೊಡ್ತಾರೆ. ಮೈಸೂರು ನಗರ ಕ್ಲೀನೆಸ್ಟ್ ಸಿಟಿ ಜೊತೆಗೆ ಫುಟ್ಪಾತ್ ವ್ಯಾಪಾರಿಗಳ ಸಿಟಿ ಆಗ್ತಾ ಇದೆ ಅನ್ನೋದು ಆ ಭಾವನೆ ಬರಬಾರ್ದು ಅಂತ ಇದ್ದರೆ ಕೂಡಲೇ ತೆರವುಗೊಳಿಸಿ ಅಂತ ನಾನು ನಮ್ಮ ಆಯುಕ್ತರನ್ನು ಆಗ್ರಹಿಸ ಪಡಿಸ್ತೀನಿ ಹೋಟ್ಲ್ ಮಾಲೀಕರ ಸಂಘದ ವತಿಯಿಂದ.
ಓಕೆ ಸರ್, ದೊಡ್ಡ ದೊಡ್ಡ ಹೋಟ್ಲುಗಳು ಸಿಗುವಂಥ ಊಟಗಳು ಈಗ ರೋಟಿ ಕರಿ ಅಂತವು ಏನು ಇರ್ತವೆ, ಅದೇ ಥರದ್ದು ಫುಟ್ಪಾತ್ನಲ್ಲೂ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಫುಟ್ಪಾತಲ್ಲಿ ಮಾಡಿಬಿಟ್ಟು ಬಟ್ ಅಲ್ಲೇನಾಗ್ತಾ ಇದೆ ಅಂತಂದರೆ ಅಲ್ಲೇ ಫುಟ್ಪಾತ್ನಲ್ಲೇ ಈಗ ಟೇಬಲ್ ಸಿಸ್ಟಮ್ ಮಾಡ್ಕೊಂಡಿದ್ದಾರೆ, ಪೆಂಡಾಲ್ಗಳ ಥರ ಹಾಕೊಂಡು ಮಾಡ್ತಾ ಇದ್ದಾರೆ.
ಫುಟ್ಪಾತ್
ಇವ್ರಿಗೆ ಅಲ್ಲಿ ದೊಡ್ಡ ಹೋಟ್ಲವರು ಟ್ಯಾಕ್ಸ್ ಕಟ್ತಾರೆ, ಇವ್ರು ಯಾವ ಟ್ಯಾಕ್ಸು ಕಟ್ಟಂಗಿಲ್ಲ, ಏನೂ ಇಲ್ಲ, ಅವ್ರಿಗೆಲ್ಲ ಹೊಡೆತ ಕೊಡ್ತಾ ಇದ್ದಾರಲ್ಲ ಸರ್.
ಟ್ಯಾಕ್ಸ್
ಅದರಿಂದ
ಟ್ಯಾಕ್ಸ್ ಕಟ್ತಾರೆ, ಲೈಸೆನ್ಸ್ ತಗೊಳ್ತಾರೆ, ನೂರಾರು ಸಾವಿರಾರು ಜನರಿಗೆ ಕಾರ್ಮಿಕರಿಗೆ ಕೆಲಸ ಕೊಟ್ಟಿದ್ದಾರೆ. ಅವ್ರ ಹೋಟ್ಲ್ ಅಕ್ಕಪಕ್ಕದಲ್ಲಿ ಈ ಥರ ಫುಟ್ಪಾತ್ ವ್ಯಾಪಾರಿಗಳು ಅಕ್ರಮಿಸ್ ಆಕ್ರಮಿಸ್ಕೊಂಡ್ರೆ ಅವರಿಗೆ ಫುಡ್ ಝೋನ್ ಮಾಡಿದ್ದಾರೆ, ಅಲ್ಲಿ ಮಾಡಿಕೊಳ್ಳಿ. ಅದು ಅಧಿಕೃತವಾಗಿ ಲೈಸೆನ್ಸ್ ಕೊಟ್ಟಿದ್ದಾರೆ ನಗರ ಪಾಲಿಕೆ ವತಿಯಿಂದ, ಅಲ್ಲಿ ಮಾಡಿಕೊಳ್ಳಿ. ಒಬ್ಬೊಬ್ಬರು ನಾಲ್ಕು ನಾಲ್ಕು ಐದೈದು ಫುಟ್ಪಾತ್ ಅಂಗಡಿಗಳು ಮಾಡಿಕೊಂಡು ಅಲ್ಲೊಂದು ಅಲ್ಲೊಂದು ಅಲ್ಲೊಂದೆಲ್ಲ ಬರೀ ಕಲೆಕ್ಷನ್ ಪಾಯಿಂಟ್ಗಳು ಮಾಡಿಕೊಂಡು ಇದನ್ನು ಸರಿ ಇಲ್ಲ. ಅವರಿಗೆ ಜನರ ಆರೋಗ್ಯ ದೃಷ್ಟಿಯಿಂದ ನಾವು ಹೇಳಬೇಕು ಅಂತಂದರೆ ಫುಟ್ಪಾತ್ ವ್ಯಾಪಾರಿಗಳಿಂದನೇ ನೀರು ಕೂಡ ಸರಿಯಾಗಿ ಕೊಡ್ಲಿಕ್ಕೆ ಬರೋದಿಲ್ಲ, ಆಮೇಲೆ ಒಳ್ಳೆಯ ಉತ್ತಮವಾದಂಥ ಆಹಾರ ಸಿಗೋದಿಲ್ಲ. ಯಾವುದೇ ಒಬ್ಬ ಮನುಷ್ಯನಿಗೆ ಕಾಯಿಲೆ ಬರೇ ಬರಬೇಕು ಅಂತಂದರೆ, ಅವನ ಆರೋಗ್ಯ ಕೆಡಬೇಕು ಅಂತಂದರೆ ಊಟ ಮತ್ತು ನೀರು, ಊಟೋಪಚಾರದ ಜೊತೆಗೆ ನೀರು ಕೂಡ ನಾವು ಸ್ವಚ್ಛವಾಗಿಲ್ಲ ಅಂತಂದರೆ, ಊಟ ಕೂಡ ನಾವು ಹೈಜಾನಿಕ್ ಫುಡ್ ಕೊಡಲಿಲ್ಲ ಅಂತಂದರೆ ಅವನಿಗೆ ಕಾಯಿಲೆ ಕಟ್ಟಿಟ್ಟ ಬುತ್ತಿ.
ಸರ್ ಇದ್ರ
ಹಾಗಾಗಿ ನೀವು ಸರ್ಕಾರ ಜನರ ಆರೋಗ್ಯ ಕಾಪಾಡಬೇಕು ಅಂತಿದ್ರೆ ಮೊದಲು ಈ ಫುಟ್ಪಾತಕ್ಕೆ ಪ್ರೋತ್ಸಾಹ ಕೊಡೋದನ್ನು ನಿಲ್ಲಿಸಿ ಅಂತ ನಾವು ಹೋಟ್ಲ್ ಮಾಲೀಕರ ಸಂಘದಿಂದ ಒತ್ತಾಯ ಮಾಡ್ತಾಯಿದ್ದೀವಿ ಸರ್ಕಾರವನ್ನು.
ಸರ್ ನಿಮ್ಮ ಸಂಘದಿಂದ ಫುಡ್ ಇನ್ಸ್ಪೆಕ್ಟ್ರಿಗೆ ಇದ್ರ ವಿಚಾರವಾಗಿ ಕಂಪ್ಲೇಂಟ್ ಕೊಟ್ಟು ಅದು ಆಕ್ಷನ್ ತಗೋಬಹುದಾ?
ಇಲ್ಲ, ನಾವು ಫುಡ್ ಇನ್ಸ್ಪೆಕ್ಟರ್ ಕೊಡೋದಿಲ್ಲ. ನಗರ ಪಾಲಿಕೆ ಆಯುಕ್ತರು ಅಂಡರ್ನಲ್ಲಿ ಎಲ್ಲರೂ ಬರೋದ್ರಿಂದ ನಾವು ಆಯುಕ್ತರಿಗೆ ಕೇಳಿ, ಆಯುಕ್ತರಿಗೆ, ಯಾಕೆಂದರೆ ಫುಡ್ ಇನ್ಸ್ಪೆಕ್ಟರ್ ಅರವತ್ತು ಎಪ್ಪತ್ತು ಜನ ಇರ್ತಾರೆ. ಅವ್ರಿಗೆ ಒಬ್ಬೊಬ್ಬರಿಗೆ ನಾವು ಮನವಿ ಮಾಡಲಿಕ್ಕೆ ಆಗೋದಿಲ್ಲ. ನಾವು ಆಯುಕ್ತರಿಗೆ ಮನವಿ ಮಾಡ್ತಾ ಇದ್ದೀವಿ. ಮತ್ತು ಸ್ಥಳೀಯ ಶಾಸಕರು ಕೂಡ ಇದ್ರ ಬಗ್ಗೆ ಹೆಚ್ಚಿನ ಆಸಕ್ತಿ ವಹಿಸಿ ಶಾಸಕರು ಕೂಡ ಈ ಫುಟ್ಪಾತೀಕರಣವನ್ನು ಅವ್ರನ್ನ ಫುಡ್ ಝೋನ್ಗಳಿಗೆ ವರ್ಗಾಯಿಸಿ ಏನೇನೇ ಅನಧಿಕೃತವಾಗಿದ್ದಾರೆ ಶಾಸಕರು ಈ ಎಚ್ಚೆತ್ತುಕೊಂಡು ಸರ್ಕಾರದ ಗಮನಕ್ಕೆ ತಂದರೆ ಭಾಳ ಅನುಕೂಲ ಆಗುತ್ತೆ. ಮತ್ತು ಪ್ರವಾಸೋದ್ಯಮ ನಗರಕ್ಕೆ ಒಂದು ಬೆಲೆ ಸಿಗುತ್ತೆ. ಪ್ರವಾಸೋದ್ಯಮ ನಗರನ ನಾವು ಕಾಪಾಡಬೇಕು, ಸ್ವಚ್ಛ ನಗರನ ಕಾಪಾಡಬೇಕು ಅಂತ ನಮ್ಮ ನಾವೇನಾದರೂ ಮೈಸೂರಿಗೆ ಒಳ್ಳೇದು ಮಾಡಬೇಕು ಅಂತಿದ್ರೆ ಫುಟ್ಪಾತ್ ವ್ಯಾಪಾರಿಗಳನ್ನ ತೆರವುಗೊಳಿಸಬೇಕು. ಸಿಕ್ಕ ಸಿಕ್ಕಿದ ಕಡೆ ಎಲ್ಲ ಆಗ್ತಾ ಇದ್ದಾರೆ. ಹೋಟ್ಲ್ ಉದ್ಯಮಕ್ಕೆ ಬೆಲೆನೇ ಇಲ್ಲದಂತೆ ಆಗ್ಬಿಟ್ಟಿದೆ. ಈ ಥರ ಆಗೋದನ್ನು ತಡೀಬೇಕು ಸರ್ಕಾರ ಅಂತ ನಾನು ಆಗ್ರಹ ಆಗ್ರಹ ಪಡ್ತೀನಿ.
ಸರ್, ಕೊನೆಯದಾಗಿ ನಿಮ್ಮ ಕಡೆಯಿಂದ ಮೈಸೂರು ಕ್ಲೀನ್ ಸಿಟಿಯಾಗಿ ಕಾಣಬಹುದು ಅಂತ ನಾವು ನಿರೀಕ್ಷೆ ಇಟ್ಕೋಬಹುದಾ?
ನಿಮಗೆ ಹ್ಞೂ ಖಂಡಿತವಾಗಿ. ಯಾಕೆಂದರೆ ಮೈಸೂರು ಸ್ವಚ್ಛ ನಗರ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಮೈಸೂರು ಥರ ಯಾವ ಊರು ಕೂಡ ಇಲ್ಲ. ಮೈಸೂರು ಥರ ಮತ್ತೊಂದು ಮೈಸೂರು ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ. ನಮ್ಗೆ ಯಾವತ್ತಿಗೂ ಕೂಡ ಇದು ಮೈಸೂರು ಬೆಂಗಳೂರು ಆಗಲ್ಲ. ಯಾವತ್ತಿಗೂ ನಾನು ಇಪ್ಪತ್ತೈದು ವರ್ಷದಿಂದ ಮೂವತ್ತು ವರ್ಷದಿಂದ ನೋಡ್ತಾ ಇದ್ದೀನಿ, ಹತ್ತರಿಂದ ಹನ್ನೆರಡು ಲಕ್ಷ ಜನ ಸ ಜನ ಆಗಿದ್ರೆ ಹೊರತು ಇನ್ನು ಐವತ್ತು ವರ್ಷ ಹೋದರೂ ಇಪ್ಪತ್ತು ಲಕ್ಷ ಜನ ಆಗಲ್ಲ ಮೈಸೂರಲ್ಲಿ. ಯಾಕೆ ಅಂದರೆ ಇಲ್ಲಿ ಯಾರು ಹೆಚ್ಚು ಜನಸಂಖ್ಯೆ ಇಲ್ಲಿಂದ ಬೇರೆ ಊರುಗಳಿಗೆ ಹೋಗ್ತಾರೆ ಹೊರತು ಬೇರೆ ಊರಿಂದ ಸಾವಿರಾರು ಜನ ಬರ್ತಾರೆ. ಬಂದವರೆಲ್ಲ ಏನು ಮಾಡ್ತಾರೆ, ಪ್ರವಾಸೋದ್ಯಮನ ಅವರು ಕಣ್ತುಂಬಿಕೊಂಡು ನಮ್ಮ ಸ ಪ್ರೇಕ್ಷಣೀಯ ಸ್ಥಳಗಳನ್ನ ಕಣ್ತುಂಬಿಕೊಂಡು ಅವ್ರು ಹೋಗ್ತಾರೆ ಹೊರತು ಇಲ್ಲಿ ಇರುವಂಥ ಜನ ಯಾರು ಬರೋದಿಲ್ಲ. ಅದರಿಂದ ಇಂಥ ಸ್ವಚ್ಛ ನಗರನ ನಮ್ಮ ಮುಂದಿನ ಜನಾಂಗ ನಾವೆಲ್ಲರೂ ಸೇರಿಕೊಂಡು ಒಳ್ಳೆಯ ಈ ನಗರವನ್ನು ಉಳಿಸ್ಕೋಬೇಕು. ರಾಜ ಮಹಾರಾಜ ಕಟ್ಟಿದಂಥ ಮೈಸೂರನ್ನು ನಾವೆಲ್ಲ ಉಳಿಸ್ಬೇಕು. ಏನಾದರೂ ಒಳ್ಳೇದು ಮಾಡೋ ಪ್ರತಿಯೊಬ್ಬ ನಾಗರಿಕನ ಕಡೆಯಿಂದ ಮೈಸೂರು ಒಳ್ಳೇದಾಗಲಿ ಅಂತ ನಾವಂತೂ ಬಯಸ್ತೀವಿ.
Thank you sir.
ಧನ್ಯವಾದಗಳು. ನಾರಾಯಣಗೌಡ, ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷರು, ನಗರ ಮತ್ತು ಜಿಲ್ಲೆ.
Thank you.